ಪ್ರಿಯ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ನನಗೆ ಈ ಮಂಕುತಿಮ್ಮನ ಕಗ್ಗದಲ್ಲೇ ಬರ್ತಾ ಇರ್ತಕ್ಕಂತಹ ಕೆಲವೊಂದು ಸಾಲುಗಳು ನೆನಪಾಗ್ತಾ ಇದೆ. ಬದುಕು ಜಟಕಾ ಬಂಡಿ, ವಿಧಿಹದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗನು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಹೆ ನೆಲವಿಹುದು ಮಂಕುತಿಮ್ಮ. ಎಂತಹ ದುರಂತಕ್ಕೆ ಇವತ್ತು ಕರ್ನಾಟಕ ಎಡೆ ಮಾಡಿಕೊಡ್ತು. ಸರ್ಕಾರ ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದೇನೆ ಎಂತಹ ದುರಂತಕ್ಕೆ ನಾಂದಿಯನ್ನು ಹಾಡಿದೆ ಅಂತೇಳಿದರೆ ಯಾವ ರೀತಿಯಾಗಿಯೂ ಸಹ ಇದನ್ನು ವರ್ಣನೆಯನ್ನು ಮಾಡಲಿಕ್ಕಾಗೋದಿಲ್ಲ. ಹಸು ನೀಗಿರ್ತಕ್ಕಂತಹ ಎಲ್ಲ RCB ಫ್ಯಾನ್ಸ್ಗಳ ಮನೆಗಳೇನಾಗಬೇಕು, ತಂದೆ ತಾಯಿಗಳೇನಾಗಬೇಕು, ಅವರ ಕುಟುಂಬದ ಆಕ್ರಂದನ ಎಷ್ಟರ ಮಟ್ಟಿಗೆ ಮುಗಿಲು ಮುಟ್ಟಿರಬೇಕು. ನಿನ್ನೆ ಇದ್ದಂತಹ ಜೋಶ್, ನಿನ್ನೆ ಇದ್ದಂತಹ ನಮ್ಮ ಸಂಭ್ರಮಾಚರಣೆ ಇವತ್ತು ಶೋಕಾಚರಣೆಯಲ್ಲಿ ಮುಳುಗೋಗ್ಬಿಟ್ಟಿದೆ. ಕಾರಣ ಇಷ್ಟೇ, ನಾವು 17 ವರ್ಷಗಳಿಂದ ಕಾದಿರ್ತಕ್ಕಂತಹ ತಾಳ್ಮೆ ನಮಗೆ ಇವತ್ತು ಇರಲಿಲ್ಲ. ಆ ನೂಕು ನುಗ್ಗಲು ಜನಸಂದಣಿಯಲ್ಲಿ ನಾವುಗಳು ಸಹ ಹೋಗಬೇಕಾಗಿತ್ತಾ? RCB fans, Karnataka ಜನತೆ, ಸರ್ಕಾರ ಒಂದು ಅವರ ಒಂದು ವೈಯಕ್ತಿಕವಾಗಿರ್ತಕ್ಕಂತಹ ಸರ್ಕಾರಿ ಕಾರ್ಯಕ್ರಮಗಳು ಏನಾದರೂ ಆದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಬಂದೋಬಸ್ತಿಗೆ ಕರೆಸ್ಕೋತಾರೆ. 1000 ಜನಕ್ಕೆ 10 ಜನಗಳನ್ನು ನಿಯೋಜನೆ ಮಾಡ್ಕೊಳ್ತಾರೆ ಪೊಲೀಸ್ನವ್ರನ್ನ ಬಂದೋಬಸ್ತ್ಗಾಗಿ. RCB team, entire team ಕರ್ನಾಟಕಕ್ಕೆ ಲಗ್ಗೆ ಇಟ್ಟಿದೆ, ಕರ್ನಾಟಕಕ್ಕೆ ಬಂದಿದೆ ಸಂಭ್ರಮಾಚರಣೆ ಮಾಡಲಿಕ್ಕೆ. ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂತಹ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳದೆ ಇಂತಹ ದುರಂತಕ್ಕೆ ನಾಡಿ ಆಗಿರ್ತಕ್ಕಂಥದ್ದು ಬಹಳ ದುರಂತ ಇದು. ಎಂತಹ ವಿಪರ್ಯಾಸದಲ್ಲಿ ನಾವಿದ್ದೀವಿ. ನಮಗೆ 17 ವರ್ಷ ಇದ್ದ ತಾಳ್ಮೆ ಇವತ್ತು ಇಲ್ಲ. ಅವ್ರನ್ನ ನೋಡಬೇಕು, ನಮಗೆ ಅವರು ಕಪ್ಪನ್ನು ನಾವು ಟಚ್ ಮಾಡೋಕ್ಕಾಗತ್ತಾ? ಹೋಗ್ಲಿ, RCB team ಜೊತೆಗೆ ನಾವೇನಾದರೂ ಫೋಟೋ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇತ್ತಾ? ಸೆಲ್ಫಿ ತೆಗೆದುಕೊಂಡು ನೋಡಪ್ಪ, ನಾನು RCB ಟೀಮಲ್ಲಿ 2025ರಲ್ಲಿ 18ನೇ ಸೆಷನ್ಸಲ್ಲಿ ನಾವು ಗೆದ್ದಿದ್ದೀವಿ, ಆ ಟೀಮ್ ಜೊತೆಗೆ ನಮ್ದೊಂದು ಫೋಟೋ ಇದೆ ಅಂತೇಳಿ ಏನಾದ್ರು ನಾವು ಇಟ್ಕೊಳಕ್ಕಾಗುತ್ತಾ? ಏನು ಮಾಡೋಕ್ಕಾಗ್ತಾ ಇತ್ತು ನಮ್ಮ ಕೈಲಿ? ಅವ್ರನ್ನ ಫೋನಲ್ಲಿ, ಟಿವಿಯಲ್ಲಿ, ಮ್ಯಾಚ್ಗಳಲ್ಲಿ ನೋಡ್ತಾ ಇದ್ವಿ, ಸಪೋರ್ಟ್ ಮಾಡ್ತಾ ಇದ್ವಿ, ನೈತಿಕವಾಗಿರ್ತಕ್ಕಂತಹ ಬೆಂಬಲವನ್ನು RCB ಟೀಮಿಗೆ ಕೊಡ್ತಾ ಇದ್ವಿ. ಗೆದ್ದಿದ್ರು, ಅದೊಂದು ಯೂನಿಟಿ ರೀ, ಅದೊಂದು ಕಿಕ್ ಅಂತಲೇ ಹೇಳ್ಬೋದು.
ಎಲ್ಲಿ ಸಿಗದೇ ಇರತಕ್ಕಂತಹ ಖುಷಿ, ಎಕ್ಸೈಟ್ಮೆಂಟು, ಆ ಯುನಿಟಿ, ಸಂಭ್ರಮ, ನಂದು ತಂದು ಎಂಬತಕ್ಕಂತಹ ಒಂದು ಪ್ರೀತಿ, ಮಮತೆ, RCB ಅಂದರೆ ನಮ್ಮದು ಎಂಬತಕ್ಕಂತಹ ಒಂದು ಯುನಿಟಿ ಇತ್ತಲ್ಲ, ಆ ಒಂದು ಗೆದ್ದಾಗ ಸೋತಾಗ ಆಗ್ತಾ ಇರತಕ್ಕಂತಹ ಭಾವೋದ್ವೇಗಗಳಿದ್ವಲ್ಲ, ಮನಸ್ಸಿನ ಘರ್ಷಣೆಗಳಿದ್ವಲ್ಲ, ಅದು ನಮಗೆ ಭಾವನಾತ್ಮಕವಾಗಿ RCB team ಮತ್ತು ಕರ್ನಾಟಕದ ಜನತೆಯ ಜೊತೆಗೆ 18 ವರ್ಷಗಳಿಂದ ಬೆಸ್ಕೊಂಡಿತ್ತು. ಈ ಎಲ್ಲ ಭಾವನೆಗಳ ಒಡಗೂಡಿ ನಾವು ನಿನ್ನೆ ಗೆದ್ದಿರ್ತಕ್ಕಂತಹ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮಾಡಿರ್ತಕ್ಕಂತಹ ಸಂಭ್ರಮಾಚರಣೆ, ಇವತ್ತಿನ ಈ ದುರಂತ ನೋಡಿ, ಕೇವಲ 24 ಗಂಟೆನೂ ಸಹ ಆಗಿಲ್ಲ. ಎಂತಹ ದುರಂತಕ್ಕೆ ಎಡೆ ಮಾಡಿಕೊಟ್ಕೊಂಡು ಎಂತಹ ದುರಂತದಲ್ಲಿದ್ದೀವಿ. ಅಲ್ಲಿ ಏನು ನೂಕು ನುಗ್ಗಲು ಮಾಡಿಕೊಂಡು RCB ಫ್ಯಾನ್ಸ್ಗಳು, ಹೆಣ್ಮಕ್ಳುಗಳು, ಚಿಕ್ಕ ಚಿಕ್ಕ ಮಗುಗಳು, ಒಬ್ಬ ಪೊಲೀಸ್ನವರು ಚಿಕ್ಕ ಮಗು ರೀ, ಒಂದು 7-8 ವರ್ಷದ ಮಗು ಇರಬೇಕು, ಎತ್ಕೊಂಡು ಹೋಗ್ತಾ ಇದ್ರೆ ಸತ್ತೋಗ್ಬಿಟ್ಟಿದೆ ಪಾಪ. ಹೆಣ್ಮಕ್ಳುಗಳು ನೋಡಿ ನೋಡಿ ಎಷ್ಟು ಎಂಥ ಜನಗಳಿದ್ದಾರೆ ಅಂದರೆ, ನೂಕು ನುಗ್ಗಲುಗಳಲ್ಲಿ, ಬ್ಯಾರಿಕೇಡ್ಗಳಲ್ಲಿ, ಎಂತಹ ವಿಪರ್ಯಾಸದಲ್ಲಿ ಅವ್ರುಗಳಿಗೆ ನಿಮ್ಗೆ ಏನು ಸಿಗ್ತಾ ಇತ್ತು? ಈಗ ಗೆದ್ದಿದ್ರು, ಸಂಭ್ರಮಾಚರಣೆ ಮಾಡಿದ್ವಿ ಭಾವನಾತ್ಮಕವಾಗಿ. ಖಂಡಿತವಾಗ್ಲೂ ಕೂಡ ನಾವು RCB ಟೀಮ್ಗೆ, RCB team ಕರ್ನಾಟಕಕ್ಕೆ ಮತ್ತು RCB ಫ್ಯಾನ್ಸ್ಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ವಿ, ಕನೆಕ್ಟ್ ಆಗಿತ್ತು, ಗೆದ್ದಿದ್ವಿ, ಅದೊಂದು ಇತಿಹಾಸ ಆಗ್ತಾ ಇತ್ತು. ಸಂಭ್ರಮಾಚರಣೆಯನ್ನು ಕೂಡ ಮಾಡಬೇಕಾಗಿತ್ತು, ನಾವುಗಳು ಮಾಡ್ಕೊಂಡಿದ್ವಿ. ಆದರೆ ಸರ್ಕಾರ ತೆಗೆದುಕೊಂಡಿರ್ತಕ್ಕಂತಹ ಈ ಆತುರದ ನಿರ್ಧಾರ, ಆತುರದ ಅರೇಂಜ್ಮೆಂಟಿಂದ ಎಷ್ಟು ಜೀವಗಳು ಅಸುನೀಗಿದೆ. ನಾವು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು, ಆ ನೂಕು ನುಗ್ಗಲು ಮಾಡಬೇಕಾಗಿರಲಿಲ್ಲ. ಕಂಠೀರವ ಸ್ಟೇಡಿಯಂ ಒಳಗಡೆ ವಿತೌಟ್ ಪಾಸ್ ಅಲೌಡ್ ಮಾಡಿದ್ದಾರೆ ರೇ, ಛೇ, ವಿತೌಟ್ ಪಾಸ್. ಒಂದು ಜನ ಸೆಲೆಬ್ರಿಟಿ ಬಂದರೆ ಯಾರಾದ್ರೂ ಲಕ್ಷಾಂತರ ಜನ ಸೇರಿಸ್ತಾರೆ, ಸಾವಿರಾರು ಜನ ಪೊಲೀಸರು ಬಂದೋಬಸ್ತಿಗೆ ಹಾಕಿರೋದು. 14 ಜನ RCB ಟೀಮ್ನವರು, 13-14 ಜನ. ಎಂತಹ ಬಂದೋಬಸ್ತ್ ಮಾಡಬೇಕಾಗುತ್ತೆ. ಎಂಟೈರ್ ಕರ್ನಾಟಕದಿಂದ ಪೊಲೀಸ್ನ ಕರೆಸ್ಬಿಟ್ಟು ಬಿಗಿ ಬಂದೋಬಸ್ತ್ ಮಾಡಿ ಕಂಠೀರವ ಸ್ಟೇಡಿಯಂ ಒಳಗಡೆ ಬಿಡಬೇಕಾಗಿದ್ರೆ ಪಾಸ್ಗಳ ಮೂಲಕ ಬಿಡಬೇಕಾಗಿತ್ತು, ಪಾಸ್ಗಳನ್ನ ಕೊಟ್ಟು ಬಿಡಬೇಕಾಗಿತ್ತು. ಆನ್ಲೈನ್ಗಳಲ್ಲಿ ಪಾಸ್ಗಳನ್ನು ಇಶ್ಯೂ ಮಾಡೋದ್ರ ಮೂಲಕ ಆ ಒಂದು ಕಾರ್ಯಕ್ರಮಕ್ಕೆ RCB ಅಭಿಮಾನಿಗಳಿಗೆ ಆಹ್ವಾನವನ್ನು ಕೊಡಬೇಕಾಗಿತ್ತು. ರೋಡ್ ಶೋನು ಮೇ ಬಿ ಕ್ಯಾನ್ಸಲ್ ಆಗೋಗಿದೆ. ರೋಡ್ ಶೋ ಮಾಡಬೇಕಾಗಿದ್ರೆ ಬಿಗಿ ಬಂದೋಬಸ್ತ್ ಆಗಬೇಕಾಗಿತ್ತು. ಹಾಗಾಗಿ ಕರ್ನಾಟಕದ ಎಲ್ಲ ಭಾಗದಿಂದ ಪೊಲೀಸ್ನವ್ರನ್ನ ಕರೆಸ್ಕೊಂಡು ಮಾಡಬೇಕಾಗಿತ್ತು. ಇವರುಗಳು ಬಹಳ ದುಡುಕಿನ ನಿರ್ಧಾರದಿಂದ ಈ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಯಾರು ತೀರ್ಕೊಂಡಿದ್ದಾರೆ, ಯಾರು ಅಸುನೀಗಿದ್ದಾರೆ ಈ RCB fans, ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ. ಹೋಗಿರ್ತಕ್ಕಂಥದ್ದು ಯಾವುದೂ ಕೂಡ ನಮಗೆ ವಾಪಸ್ ಬರೋದಿಲ್ಲ. ಈ ಕ್ಷಣ ಆಗೋಗಿದ್ದು ಆಗೋಗಿದೆ. ನೆಕ್ಸ್ಟ್ ನಾವೇನು ಮಾಡಬೇಕು, ಹೆಂಗಿರಬೇಕು, ಇದನ್ನು ಎಚ್ಚೆತ್ಕೊಂಡು ಪಾಠವಾಗಿ ತೆಗೆದುಕೊಳ್ಬೇಕಾಗತ್ತೆ. ನಾವುಗಳು ನಮ್ಮ ಟೀಮ್ ನಮ್ಮದು ತಮ್ಮದು ಅಂತೇಳಿ ಎಲ್ಲ ಸಪೋರ್ಟ್ ಮಾಡ್ಕೊಂಡ್ವಿ. ಅಲ್ಲಿಗೆ ನೋಡಲಿಕ್ಕೂ ಹೋಗಿದ್ರು ಅವ್ರುಗಳಿಗೆ RCB ಟೀಮ್ನ. ನಮ್ಮ ತಂದೆ ತಾಯಿಗಳನ್ನ ಯಾರು ನೋಡ್ತಾರೆ ಸಾರ್? ನಾವು ಸತ್ತು ಹೆಣವಾಗಿ ಬಿದ್ದಿದ್ದೀವಲ್ಲ ಇವಾಗ, ಅಭಿಮಾನಕ್ಕೋಗಿ ಅವರ ತಂದೆ ತಾಯಿಗಳಿಗೆ ಯಾರು ನೋಡ್ತಾರೆ, ಹೆಂಡತಿ ಮಕ್ಕಳುಗಳಿಗೆ ಯಾರು ನೋಡ್ತಾರೆ, ಯಾರು ದಿಕ್ಕಾಗ್ತಾರೆ? ಇದನ್ನು ಒಂದು ಕ್ಷಣಗಳು ಎಲ್ಲರೂ ಕೂಡ ಯೋಚನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು, ಮಾಡಬೇಕಿತ್ತು, ಮುಂದೂ ಕೂಡ ಮಾಡಬೇಕು. ಇಂತಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಇದೊಂದೇ ಹೇಳ್ತಾ ಇಲ್ಲ. ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಸ್ವೀಕಾರ, ಜೈಕಾರ ಹಾಕ್ಲಿಕ್ಕೆ ಫ್ರೀ ಬಸ್ಸು, ಒಂದು ಫ್ರೀ ಊಟ, 90 ಎಣ್ಣೆ. ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಹೋಗೋದು. ಕರ್ನಾಟಕದಿಂದ ಎಲ್ಲ ಕಡೆ KSRTC ಬಸ್ಗಳನ್ನ ಬಿಟ್ಬಿಟ್ಟು ವಿಧಾನಸೌಧ ಮುಂದೆ ಬಂದು ಕುರಿ ಗುಡ್ಡೆ ಹಾಕ್ದಾಗ ಹಾಕ್ಕಂತಾರೆ. 100-200ಕ್ಕೆ ಬಂದು ಬಸ್ಸಲ್ಲಿ ಬಂದ್ಬಿಟ್ಟು ಇಲ್ಲಿ ಜನ ಈ ಥರದ್ದೆಲ್ಲ ಮಾಡಬಾರ್ದು ರೀ. ನಾವು ಬಹಳ ಮುಂದುವರೆದಿದ್ದೀವಿ. ಇವಾಗಿನ ಕಾಲದಲ್ಲಿ ನಾವು ಈ ರೀತಿಯಾಗಿರ್ತಕ್ಕಂತಹ ಅಸಡ್ಡೆತನವನ್ನು, ನಮ್ಮ ತನವನ್ನು ಬಿಟ್ಕೊಟ್ಟು ಈ ರೀತಿಯಾಗಿರ್ತಕ್ಕಂತಹ ನೂಕು ನುಗ್ಗಲುಗಳಲ್ಲಿ ಹೋಗ್ತಕ್ಕಂಥದ್ದು, ಅಭಿಮಾನ ಮೆರಿತಕ್ಕಂಥದ್ದು ಏನಿದೆ? ನಮಗೇನು ಸಿಗ್ತಾ ಇತ್ತು ಅಲ್ಲಿ? ಹೋಗೊಂದು ಅಟ್ಲೀಸ್ಟ್ ಸೆಲ್ಫಿ ತಗೊಳಕ್ಕಾಗ್ತಾ ಇತ್ತಾ? ದೂರದಿಂದ ನೋಡ್ಕೊಬೋದಾಗಿತ್ತು ಅವ್ರಿಗೆ, ಏನು ಬರ್ತಾ ಇತ್ತು ನಮಗೆ? ಆದರೂ ಸಹ ಇಷ್ಟೆಲ್ಲ ಘಟನೆಗಳಾಗಿದೆ, ಸಾಕಷ್ಟು ಸಾವು ನೋವುಗಳಾಗಿದೆ. ಸ್ಟಿಲ್ ಮತ್ತೆ ನೂಕು ನುಗ್ಗಲಾಗ್ತಾನೇ ಇದೆ ಕಂಠೀರವ ಸ್ಟೇಡಿಯಮಲ್ಲಿ. ಆ RCB team ಮನಸ್ಥಿತಿ ಪರಿಸ್ಥಿತಿ ಏನಾಗಿರಬೇಕು? ಜಸ್ಟ್ ಒಂದು ಗಂಟೆ ಇದ್ದಂತಹ ಸಂಭ್ರಮಾಚರಣೆ, ಗೆಲುವಿನ ವಿಜಯೋತ್ಸವ ಎಲ್ಲದೂ ಕೂಡ ಡೌನ್ ಆಗೋಯ್ತು. ರಾಜಕೀಯ ಅವರು, ಮೋದಿಜಿಯವರು, ಬೇರೆ ಬೇರೆ ರಾಜಕೀಯ ಗಣ್ಯರುಗಳು ಸಂತಾಪನ ಸೂಚನೆಯನ್ನು ಮಾಡ್ತಾರೆ. ಬಟ್ ಆ RCB ಅಭಿಮಾನಿಗಳ ಕುಟುಂಬಕ್ಕೆ ಏನು ಕೊಡ್ತಾರೆ, ಏನು ಆಧಾರ ನಿಂತ್ಕೊಳ್ಳುತ್ತೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ ಎಲ್ರಿಗೂ ಕೂಡ. ಅವರ ಕುಟುಂಬದ ಹಿನ್ನೆಲೆ ಏನು, ಅವರುಗಳಿಗೆ ಆಧಾರ ಸ್ತಂಭಗಳಾಗಿರ್ತಕ್ಕಂತಹ ಆಧಾರ ಸ್ತಂಭವನ್ನೇ ಕಳ್ಕೊಂಡಿದ್ದರೆ ಅವರ ಪರಿಸ್ಥಿತಿಗಳೇನು, ಎಲ್ಲದನ್ನೂ ಕೂಡ ಮಾನವೀಯತೆಯಿಂದ ಸರ್ಕಾರ ಎಲ್ಲ ನೋಡಬೇಕಾಗತ್ತೆ. ನೋಡಿ ಅದಕ್ಕೆ ತಕ್ಕನಾಗಿರ್ತಕ್ಕಂತಹ ಪರಿಹಾರವನ್ನು ದೊರಕಿಸ್ಕೊಡ್ಬೇಕಾಗತ್ತೆ. ವೀಕ್ಷಕರೇ, ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ಥರ ಕಾರ್ಯಕ್ರಮಗಳಾಗಿದ್ದರೆ ಆ ನಡೆದಾಗ ಈ ಒಂದು ಕ್ರಿಕೆಟ್ ಪ್ರೋಗ್ರಾಮ್ ಅಂತೇಳಿ ಹೇಳ್ತಾ ಇಲ್ಲ, ಬೇರೆ ಯಾವುದೇ ಕಾರ್ಯಕ್ರಮಗಳಾದರೂ ಸಹ ಈ ರೀತಿ ನೂಕು ನುಗ್ಲಾಗಿ ಗುಂಪು ಕಟ್ಕೊಂಡು ಹೋಗ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು ಯಾವುದೂ ಮಾಡೋಕ್ಕೆ ಹೋಗ್ಬಾರ್ದು. ಅಪಾಯ ಇದೆ ಅಂತ ಹೇಳಿದಾಗ ನಾವು ದೂರ ಸರ್ಕೊಂಡ್ಬಿಡ್ಬೇಕು. ನಮ್ಮ ಅಭಿಮಾನ, ನೆಲ, ಜಲ, ನಾಡು, ನುಡಿ, ನಮ್ಮ ಕಮಿಟ್ಮೆಂಟು ಎಲ್ಲದ್ರ ಬಗ್ಗೆ ನಮ್ಮ ಅಭಿಮಾನ ಇದ್ದಿದ್ದೇನೆ. ಆ ಥರ ಬಂದಾಗ ಬೇರೆ ರೀತಿಯಾಗಿರ್ತಕ್ಕಂತಹ ಪ್ರಾಣತ್ಯಾಗವನ್ನು ಮಾಡೋಣ. ಎಲ್ಲರೂ ಕನ್ನಡಿಗರು ಮಾಡ್ಲಿಕ್ಕೆ ಸಿದ್ಧವಾಗಿರ್ತೀವಿ. ಬೇರೆ ರೀತಿಯಾಗಿರ್ತಕ್ಕಂತಹ ತ್ಯಾಗಗಳನ್ನು ಮಾಡ್ಲಿಕ್ಕೆ ಬಂದಾಗ ಪ್ರಾಣತ್ಯಾಗವನ್ನು ಮಾಡಿದರೆ ಅದೊಂದು ರೀತಿಯಾಗಿರ್ತಕ್ಕಂತಹ ವಿಜಯೋತ್ಸವ ಆಗುತ್ತೆ. ಈ ರೀತಿಯಾಗಿ ಬೀದಿ ಹೆಣವಾಗಿ ಬಿದ್ಕೊಂಡು ಬಹಳ ನೋವಾಗುತ್ತಪ್ಪ. Anyhow, thank you so much. ಮತ್ತೆ ಸಿಗ್ತೀನಿ ಬಂಧುಗಳೇ, ನಮಸ್ಕಾರ.